ದುಡ್ಡು ಕೊಡೋದು ಬೇಡ ನಮ್ಗೆ. ಗೌರ್ಮೆಂಟ್ ಯಾರು ದುಡ್ಡು ಕೊಡೋದು ಬೇಡ. ಬಿಜೆಪಿ ಸರ್ಕಾರದವ್ರು ಕೊಡೋದು ಬೇಡ, ಕಾಂಗ್ರೆಸ್ ಅವರು ಕೊಡೋದು ಬೇಡ, ಜೆ ಡಿ ಎಸ್ ಅವರು ಕೊಡೋದು ಬೇಡ. ನಾನು ಓದಿಸ್ತೀನಿ, ನಾನು ಕೆಲಸ ಮಾಡಿ ನನ್ನ ಮಗನಿಗೆ ಓದಿಸ್ತೀನಿ ನಾನು. ಮಕ್ಕಳಿಗೆ ಒಳ್ಳೆ ಓದುವಂಥ ಮಕ್ಕಳಿಗೆ ನೀವು S C S T general category ಅಂತೆಲ್ಲ ಬಿಟ್ಟು, ಹಾಂ ಈಗ ಜನರಲ್ ಕ್ಯಾಟಗರಿಯಲ್ಲಿ ninety eight ninety nine percent ತೆಗಿತಾರೆ. ನನ್ನ ಮಗನೇ ತೆಗೆದಿದ್ದಾನೆ. ಹಾಂ ನಮ್ಗೆ ಯಾವುದೇ ಗೌರ್ಮೆಂಟ್ ಸೀಟ್ ಸಿಗ್ತಾ ಇಲ್ಲ. ಅಭಿವೃದ್ಧಿ ಅಂದ್ರೆ ಅಭಿವೃದ್ಧಿನೇ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅವ್ರು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಯಾಕೆ ಅವ್ರು ಜನರು ಅವ್ರಿಗೆ ಓಟ್ ಹಾಕ್ತಾರೆ? ನಾನೇ ಯಾಕೆ ಹಾಕ್ತೀನಿ? ಓಟ್ ಯಾಕೆ ಹಾಕ್ತೀವಿ ನಾವು? ನಾವು ದುಡ್ದು ತಿಂತಾ ಇದ್ದೀವಿ. ಈಗ ಎಲ್ಲಿ ನೋಡಿದ್ರು ನಾನು ಜೀವನ ಮಾಡ್ತಿದ್ದೀನಿ, ಖುಷಿ ಪಡ್ತೀನಿ ನಾನು, ಹೆಮ್ಮೆ ಪಡ್ತೀನಿ ನಾನು. ನನಗೆ ಪುಕ್ಸಟ್ಟೆ ಭಾಗ್ಯ ಬೇಡ, ನಮಗೆ ದೇಶದ ಅಭಿವೃದ್ಧಿ ಆಗಬೇಕು. ಎಲೆಕ್ಷನ್ ಮಾಮೂಲಿ ಎಲ್ಲ ಕಡೆಯಲ್ಲಿ ಹೇಗಿರುತ್ತೋ ನಮ್ಮ Thirthahalli ಲ್ಲೂ ಅದೇ ಥರ ಇದೆ.
ಕಳೆದ ಐದು ವರ್ಷದಲ್ಲಿ ಅಭಿವೃದ್ಧಿ ಕೆಲಸಗಳಾಗಿದೆ ಅಂತ.
ತುಂಬ ಆಗಿದ್ದಾವೆ. ಬಿ ಜೆ ಪಿ ಅಭ್ಯರ್ಥಿ ಆಗಿರ್ಬೋದು ಅಥವಾ ನಮ್ಮ ಸಂಸದರು ರಾಘವೇಂದ್ರ ಅವರು ತುಂಬ ಒಳ್ಳೆ, ತುಂಬ ಅಭಿವೃದ್ಧಿ ಅಂದರೆ ಅದಕ್ಕೆ ಹೇಳಲಿಕ್ಕೆ ಅಸಾಧ್ಯ. ಒಂದು ರೋಡ್ ವ್ಯವಸ್ಥೆ, ನೀರು ವ್ಯವಸ್ಥೆ, ಪ್ರತಿ ಒಂದು ವ್ಯವಸ್ಥೆನೂ ಅಭಿವೃದ್ಧಿ ಅಂದರೆ ಅಭಿವೃದ್ಧಿನೇ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಈಶ್ವರಪ್ಪ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ, ಅದೇನಾದ್ರು ಎಫೆಕ್ಟ್ ಆಗ್ಬೋದು ರಾಘವೇಂದ್ರ ಅವರಿಗೆ?
ಖಂಡಿತ ಇಲ್ಲ, ಖಂಡಿತ ಎಫೆಕ್ಟ್ ಆಗಲ್ಲ. ಯಾಕಂದರೆ ಅಭಿವೃದ್ಧಿ ಯಾರು ಮಾಡಿದಾರೆ ಅಂತ ಜನರಿಗೆ ಗೊತ್ತಿದೆ. ಆದ್ರಿಂದ ಇಫೆಕ್ಟ್ ಅನ್ನೋ ಪದನೇ ಬರಲ್ಲ ಇದರಲ್ಲಿ.
ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟಿರುವಂಥದ್ದು, ಅದೇನಾದ್ರು ಮಹಿಳೆಯರು ಗ್ಯಾರಂಟಿ ಕಡೆ.
ಇಲ್ಲ ರೀ, ಅದು ಅವರು ಮಹಿಳೆಯರನ್ನ ಏನೋ ಅದು ಅಂದರೆ ಈಗ ಸ್ವಲ್ಪ ಕಷ್ಟದಲ್ಲಿರುವ ಮಹಿಳೆಯರು ಇರ್ತಾರೆ, ಅವರನ್ನ ಅವರು ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀನಿ ನಾನು ಆ ವಿಚಾರಕ್ಕೆ. ಈಗ ನಮಗೂ ಕಷ್ಟ ಇದೆ, ನಾವಿವತ್ತು ದುಡ್ದು ತಿಂತಾ ಇದ್ದೀವಿ. ನಾವು ಯಾವುದೇ ಅವರ ಪುಕ್ಸಟ್ಟೆ ಇದು ಸಿಗತ್ತೆ ಅಂತ ಹೇಳಿ ನಾವು ಹಪಹಾಪಿ ಮಾಡಿ ಹೋಗ್ತಿಲ್ಲ, ನಾವು ದುಡ್ದು ತಿಂತಾ ಇದ್ದೀವಿ. ಈಗ ಎಲ್ಲಿ ನೋಡಿದ್ರು ನಾನು ಜೀವನ ಮಾಡ್ತಿದ್ದೀನಿ, ಖುಷಿ ಪಡ್ತೀನಿ ನಾನು, ಹೆಮ್ಮೆ ಪಡ್ತೀನಿ ನಾನು. ನನಗೆ ಪುಕ್ಸಟ್ಟೆ ಭಾಗ್ಯ ಬೇಡ, ನಮಗೆ ದೇಶದ ಅಭಿವೃದ್ಧಿ ಆಗಬೇಕು. ನಿರುದ್ಯೋಗ ಸಮಸ್ಯೆ ಇರಬಾರ್ದು, ಮಕ್ಕಳಿಗೆ ವಿದ್ಯೆ ಕಲಿತ ಒಳ್ಳೆಯ ಒಂದು ಸರ್ಕಾರದಿಂದ ಇದ್ದು ಬಡವ್ರ ಮಕ್ಕಳೆಲ್ಲ ಇದ್ದರೆ ಅವರಿಗೆ ಸ್ಕಾಲರ್ಶಿಪ್ಗಳೆಲ್ಲ ಕೊಟ್ಟು ಆ ಥರದ ವ್ಯವಸ್ಥೆಯನ್ನು ಮಾಡಿಸಿ. ನಿಮ್ಮದು ಹಾಸ್ಪಿಟ್ಲು, ಗೌರ್ಮೆಂಟ್ ಹಾಸ್ಪಿಟ್ಲು ಅದನ್ನು ಇಂಪ್ರೂವ್ ಮಾಡಿಸಿ. ಮಕ್ಕಳಿಗೆ ಒಳ್ಳೆ ಓದುವಂಥ ಮಕ್ಕಳಿಗೆ ನೀವು S C S T general category ಅಂತೆಲ್ಲ ಬಿಟ್ಟು, ಹಾಂ ಈಗ ಜನರಲ್ ಕ್ಯಾಟಗರಿಯಲ್ಲಿ ninety eight ninety nine percent ತೆಗಿತಾರೆ. ನನ್ನ ಮಗನೇ ತೆಗೆದಿದ್ದಾನೆ. ಹಾಂ ನಮ್ಗೆ ಯಾವುದೇ ಗೌರ್ಮೆಂಟ್ ಸೀಟ್ ಸಿಗ್ತಾ ಇಲ್ಲ. ಈಗ ನಮಗೆ ಒಂದು ಮಾನ್ಯ ಮೋದಿಜಿ ಅವರನ್ನು ನಾವು ತುಂಬ ರೆಸ್ಪೆಕ್ಟ್ ಮಾಡೋದು, ಯಾಕಂದರೆ ಅವರ ಒಂದು ಪ್ರತಿ ಒಂದು ನಿಲುವು, ಅವರು ಬರೀ S C S T O B C ಮಾತ್ರ ಕೊಡ್ತಿಲ್ಲ, ನಮ್ಮ ಜನರಲ್ ಕ್ಯಾಟಗರಿಯವರಿಗೂ ಅವರು ತುಂಬ ಇದನ್ನು ಹೆಲ್ಪ್ ಮಾಡಿದ್ದಾರೆ. ಈಗ ಒಂದು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಅಂತ, ಇಕನಾಮಿಕಲ್ ವೀಕ್ ಸೆಕ್ಟರ್ ಅಂತ ಬರುತ್ತೆ, ಅದು ಇಷ್ಟು ವರ್ಷ ಇರಲಿಲ್ಲ ಜನರಲ್ ಕ್ಯಾಟಗರಿಯವರಿಗೆ. Ninety eight ninety nine marks ತೆಗೆದು ನಾವು ಇವತ್ತು ಮೂವತ್ತು ನಲವತ್ತು ಐವತ್ತು ಮಾರ್ಕ್ಸ್ ತೆಗೆಯೋ ಮಕ್ಕಳಿಗೆ ಸೀಟ್ ಸಿಗುತ್ತೆ ಎಲ್ಲ ಕಡೆಯಲ್ಲಿ, ನಮ್ಮ ಮಕ್ಕಳಿಗೆ ಎಲ್ಲೂ ಸಿಗ್ತಾ ಇಲ್ಲ. ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟಿಂದ ಇವತ್ತು ನನ್ನ ಮಗ ಎನ್ ಐ ಟಿ ಕೆ ಸುರತ್ಕಲಲ್ಲಿ ಎಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ. ಆದ್ರಿಂದ ನಾವು ಯಾರಿಗೆ thanks ಹೇಳಬೇಕು? ನಮಗೆ ದುಡ್ಡು ಕೊಡೋದು ಬೇಡ, ನಮ್ಗೆ ಗೌರ್ಮೆಂಟ್ ಯಾರು ದುಡ್ಡು ಕೊಡೋದು ಬೇಡ, ಬಿಜೆಪಿ ಸರ್ಕಾರದವ್ರು ಕೊಡೋದು ಬೇಡ, ಕಾಂಗ್ರೆಸ್ ಅವರು ಕೊಡೋದು ಬೇಡ, ಜೆ ಡಿ ಎಸ್ ಅವರು ಕೊಡೋದು ಬೇಡ. ನಮ್ಮ ಏನು ನಾವು ಏನು ಎಫರ್ಟ್ ಮಾಡ್ತೀವಿ ಅದಕ್ಕೊಂದು ನಮಗೆ ಹೆಲ್ಪ್ ಆಗುವಾಗ ಮಾಡಿ. ಈಗ ಮಕ್ಕಳು ಓದ್ತಿದ್ದಾರೆ, ninety eight ninety nine percent ಅಲ್ಲಿ ಇದ್ದಾರೆ, ಮಾರ್ಕ್ಸ್ ಕಾರ್ಡ್ ತೋರಿಸ್ತೀನಿ ನಾನು. ಯಾವುದೇ ಗೌರ್ಮೆಂಟ್ ಸ್ಕಾಲರ್ಶಿಪ್ ನನ್ನ ಮಕ್ಕಳಿಗೆ ಸಿಗ್ತಾ ಇಲ್ಲ. ಆದ್ರೆ ಇವತ್ತು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಇಂದ ಇವತ್ತು ಎನ್ ಐ ಟಿ ಕೆ ಸುರತ್ಕಲಲ್ಲಿ ಎಂಜಿನಿಯರಿಂಗ್ ಮಾಡ್ತಿದ್ದಾನೆ ನನ್ನ ಮಗ. ಅದು ಹೆಮ್ಮೆ ನನಗೆ. ನಾನು ಓದಿಸ್ತೀನಿ, ನಾನು ಕೆಲಸ ಮಾಡಿ ನನ್ನ ಮಗನಿಗೆ ಓದಿಸ್ತೀನಿ ನಾನು. ಅರ್ಥ ಆಯ್ತಾ? ಈ ಥರ ಈ ಥರದ ಒಂದು ಇದು ಬೇಕು.
ಆ, ಇಲ್ಲಿ ಚುನಾವಣೆ ದೃಷ್ಟಿಯಲ್ಲಿ ನೋಡೋದಾದ್ರೆ ನೀವು ಇಲ್ಲಿರೋ ಕ್ಯಾಂಡಿಡೇಟ್ ಅನ್ನ ಅಥವಾ ಅಭಿವೃದ್ಧಿನ ನೋಡ್ತೀರಾ ಅಥವಾ ಮೋದಿ ಅನ್ನೋ ದೃಷ್ಟಿಯಲ್ಲಿ ನೋಡೋದು?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಮೋದಿಜಿ ಅವರನ್ನ ನೋಡ್ತೀವಿ. ಹಾಗೆ ನಾವು ಇಲ್ಲಿ ಏನು ನಮ್ಮ ಕ್ಯಾಂಡಿಡೇಟು ನಮ್ಮ ಅರಗ ಜ್ಞಾನೇಂದ್ರ ಅವರು, ಅವರ ಬಗ್ಗೆ ಯಾಕೆ ಅವ್ರು ಇಷ್ಟು ಸಲ ಯಾಕೆ ಅವರು ವಿನ್ ಆಗಿ ಬರ್ತಿದ್ದಾರೆ? ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರು ಯಾಕೆ ವಿನ್ ಆಗಿ ಬರ್ತಾರೆ? ಅವ್ರು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಯಾಕೆ ಅವ್ರು ಜನರು ಅವ್ರಿಗೆ ಓಟ್ ಹಾಕ್ತಾರೆ? ನಾನೇ ಯಾಕೆ ಹಾಕ್ತೀನಿ? ಓಟ್ ಯಾಕೆ ಹಾಕ್ತೀವಿ ನಾವು? ನಮಗೇನೇನು ಫೈನಾನ್ಷಿಯಲ್ ಏನು ಹೆಲ್ಪ್ ಮಾಡ್ತಿಲ್ಲ ಯಾರೂ. ಹಾಗೆ ನಮಗೆ ಬಿ ಜೆ ಪಿಯವರು, ನಾವೀಗ ಬಿ ಜೆ ಪಿ ಸಪೋರ್ಟ್ ಮಾಡ್ತೀವಿ, ಅವ್ರು ನಮ್ಗೆ ಕೊಡ್ತಾರೆ, ಇವ್ರು ನಮ್ಗೆ ಕೊಡ್ತಾರೆ ಅಂದ್ರೆ ನಾವು ಇವತ್ತು ಇಷ್ಟು ಒದ್ದಾಡ್ಬೇಕಂತಿಲ್ಲಲ್ಲ ಇಲ್ಲಿ. ಬಟ್ ನಮ್ಗೆ ದುಡ್ದು ತಿನ್ನೋಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಆದರೆ ಅವರ ಇಂಪ್ರೂವ್ಮೆಂಟ್ಸ್ ನೀವು ಇವತ್ತು ನೋಡ್ಬೋದು, ಒಂದು ರೋಡ್ ಇರ್ಬೋದು. ನಾನು ರೋಡ್ಗಿಂತ ನಾನು ತುಂಬ ಹಳ್ಳಿಗಳಲ್ಲಿ ನೋಡ್ತಿದ್ದೀನಿ ಈಗ ನಮ್ಮ ರಿಲೇಷನ್ಸ್ ಎಲ್ಲ ಒಂದು ನೀರಿಗೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು ಅಂದರೆ, ಈಗ ಪ್ರತಿಯೊಂದು ಮನೇಲಿ ಒಂದು ಹಳ್ಳಿ ಹಳ್ಳಿಗೆ ಹೋಗಿ ನೀವು, ಈಗ ಇದೇ ನಮ್ಮ Thirthahalli ಸುತ್ತಮುತ್ತ ಎಲ್ಲ ಹಳ್ಳಿಗೆ ಹೋಗಿ ರೋಡ್ಗಳನ್ನು ನೋಡಿ ನೀವು, ವಿದ್ಯುತ್ತು, ನೀರು, ಪ್ರತಿಯೊಂದು ವ್ಯವಸ್ಥೆಗಳನ್ನು ನೋಡಿ. ಇದು ನಮ್ಮ ಬಿ ಜೆ ಪಿಯ ಅಭಿವೃದ್ಧಿಗೆ ಅದಕ್ಕಾಗಿಯೇ ಅವರು ಮಾಡಿದಂಥ ಎಫೆಕ್ಟ್ ಇದೆಯಲ್ಲ, ಏನಿದೆಯಲ್ಲ, ಅದು ನಮಗೆ ಖಂಡಿತ ಎಫೆಕ್ಟ್ ಬಿದ್ದಿದೆ. ಮತ್ತು ನಮ್ಮ Thirthahalliಯಲ್ಲಿ ಬರೋದು ಬಿ ಜೆ ಪಿನೇ. ಇದು ನಮ್ಮ ಸಂಸದರು ರಾಘವೇಂದ್ರ ಅವರು ಪುನಃ ಆಯ್ಕೆಯಾಗೋದು ರಾಘವೇಂದ್ರರವರೇ. ಅವರ ಏನು ಅವರ ಕಾರ್ಯಗಳನ್ನು ಮೆಚ್ಚಿ ಹಾಕ್ತಿರೋದು ಬಿ ಜೆ ಪಿ ಪಕ್ಷ, ಕಾಂಗ್ರೆಸ್ ಪಕ್ಷ. ನಾವು ಕಾಂಗ್ರೆಸ್ ಪಕ್ಷ ಅಂತ ಯಾವುದು ವಿರೋಧಿಗಳು ಯಾರಿಲ್ಲ. ನಮ್ಮ ಕಿಮ್ಮನೆ ರತ್ನಾಕರನ್ನು ತುಂಬ ರೆಸ್ಪೆಕ್ಟ್ ಮಾಡ್ತೀವಿ, ತುಂಬ ಒಳ್ಳೆ ವ್ಯಕ್ತಿ ಅವರು, ಮಾಡ್ತೀವಿ ನಾವು ತುಂಬ ರೆಸ್ಪೆಕ್ಟ್ ಮಾಡ್ತೀವಿ ರತ್ನಾಕರ್ ಅವರನ್ನು ಸಹ.
Thank you.
Thank you.